ವೀಕೆಂಡ್ ಬಂದ್ರೆ ಸಾಕು ಬಿಗ್ ಬಾಸ್ ಪ್ರಿಯರು ಕಿಚ್ಚನ ಪಂಚಾಯಿತಿ ಹಾಗೂ super Sunday with Sudeepa episode ಅನ್ನ ನೋಡೋದಕ್ಕೆ ಕಾಯ್ತಾ ಕೂತಿರ್ತಾರೆ. ಅದಕ್ಕೆ ಪ್ರಮುಖ ಕಾರಣ ವಾರಪೂರ್ತಿ ತಮ್ಮ ನೆಚ್ಚಿನ ಸ್ಪರ್ಧಿ ಆಟ ಆಡಿದ್ದಕ್ಕೆ ಕಿಚ್ಚನ ಚಪ್ಪಾಳೆ ಸಿಗತ್ತಾ ಅಥವಾ ಕಿಚ್ಚನಿಂದ ಏನಾದ್ರೂ ಪ್ರಶಂಸೆ ಸಿಗತ್ತಾ, ಜೊತೆಗೆ ನಮ್ಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಇಲ್ವೋ ಅವರಿಗೆ ಕಿಚ್ಚ ಸುದೀಪ್ ಅವರಿಂದ ಕ್ಲಾಸ್ ಇರತ್ತಾ ಅಥವಾ ಅವರಿಗೆ ಕಿಚ್ಚ ಸುದೀಪ್ ಏನಾದ್ರೂ ವಾರ್ನಿಂಗ್ ಕೊಡ್ತಾರಾ, ವಾರ ಪೂರ್ತಿ ತಪ್ಪು ಮಾಡಿದಂತಹ ಸ್ಪರ್ಧೆಗೆ ಅಥವಾ ವಾರ ಪೂರ್ತಿ ಒಳ್ಳೆ ಆಟ ಆಡಿದಂತಹ ಸ್ಪರ್ಧೆಯ ಬಗ್ಗೆ ಕಿಚ್ಚ ಸುದೀಪ್ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋದಕ್ಕೆ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಅದಕ್ಕಿಂತ ಮುಖ್ಯವಾಗಿ ವೀಕೆಂಡ್ ಎಪಿಸೋಡ್ ಕಿಚ್ಚನ ಪಂಚಾಯತ್ ಇರ್ಬೋದು ಅಥವಾ super Sunday with Sudeepa episode ಇರ್ಬೋದು, ಅದರ ಪ್ರೋಮೋ ಯಾವಾಗ ಹೊರಗೆ ಬರುತ್ತೆ ಅಂತ ವೀಕ್ಷಕರು ಕಾಯ್ತಾನೆ ಇರ್ತಾರೆ. ಕಿಚ್ಚ ಸುದೀಪ್ ಅವರು ಇವತ್ತಿನ ಎಪಿಸೋಡ್ ನಲ್ಲಿ ಏನ್ ಹೇಳಿದ್ದಾರೆ ಅನ್ನೋದು ಅಲ್ಲಿ ಗೊತ್ತಾಗತ್ತೆ ಅನ್ನೋ ಕಾರಣಕ್ಕೆ ಕಾಯ್ತಾನೆ ಇರ್ತಾರೆ. ಆದ್ರೆ ಇವತ್ತಿನ ಆ ಒಂದು ಪ್ರೋಮೋ ಬಿಗ್ ಬಾಸ್ ಪ್ರಿಯರಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಮುಖ್ಯವಾಗಿ ರಕ್ಷಿತಾ ಶೆಟ್ಟಿ ಅವರ ಅಭಿಮಾನಿಗಳನ್ನ ಈ ಪ್ರೋಮೋ ಸಿಕ್ಕಾಪಟ್ಟೆ ಕೆರಳಿಸಿದೆ. ರಕ್ಷಿತಾ ಶೆಟ್ಟಿ ಅವರ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಆಕ್ರೋಶಭರಿತರಾಗಿದ್ದಾರೆ ಅಂದ್ರೆ ವಾಹಿನಿ ಪೋಸ್ಟ್ ಮಾಡಿರುವಂತಹ ವಿಡಿಯೋದ ಕೆಳಗಿರುವಂತಹ ಕಮೆಂಟ್ಸ್ ಗಳನ್ನ ಓದಿದ್ರೆ ನಿಮ್ಗೆ ಗೊತ್ತಾಗತ್ತೆ. ರಕ್ಷಿತಾ ಶೆಟ್ಟಿ ಅವರನ್ನ ಅವತ್ತು ಬಿಗ್ ಬಾಸ್ ಮನೆಯಿಂದ ಏಕಾಏಕಿ ಹೊರಗೆ ಕಳಿಸಿದಾಗ ಇದೇ ರೀತಿಯಾದಂತಹ ಆಕ್ರೋಶ ವ್ಯಕ್ತವಾಗಿತ್ತು. ಆಕೆಯ ಪರವಾಗಿ ಮುಖ್ಯವಾಗಿ ಕರಾವಳಿಯ ಮಂದಿ ಸ್ಟ್ಯಾಂಡ್ ತೆಗೆದುಕೊಂಡಿದ್ರು. ಇವತ್ತು ಅದೇ ಜನ ಶೋದ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಆ ಪ್ರೋಮೋದ ಆರಂಭ ಈ ರೀತಿ ಆಗತ್ತೆ. ನಿಮ್ಮ ಟೀಮ್ ನಲ್ಲಿ ಸ್ಲೀಪರ್ ಸೆಲ್ ತರ ಒಬ್ರಿದ್ರು, ಇದನ್ನ ನೀವು ಇಬ್ರು ಸೇರಿ ಎಲ್ರಿಗೂ ಇರಿಟೇಟ್ ಮಾಡೋದಕ್ಕೆ ಮಾಡಿದ್ರ ಅಂತ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಬಳಿ ಕೇಳ್ತಾರೆ. ಆಗ ರಕ್ಷಿತಾ ಪ್ರಾಮಾಣಿಕವಾಗಿ ಹೌದು ಎನ್ನುತ್ತಾರೆ. ನಿಮ್ಮ ಸ್ವಂತ ಟೀಮ್ ಅನ್ನ ಯಾಕೆ ಇರಿಟೇಟ್ ಮಾಡ್ಬೇಕು ಅಂತ ರಕ್ಷಿತಾ ಬಳಿ ಕೇಳಿದಾಗ, ನಿಮಗೆ ಯಾವಾಗ ಅನ್ನಿಸ್ತು ನಾನು ಅವರಿಗೆ ಇರಿಟೇಟ್ ಮಾಡಿದೆ ಅಂತ ಕಿಚ್ಚ ಸುದೀಪ್ ಅವರಿಗೆ ರಕ್ಷಿತಾ ಅವರು ಮರು ಪ್ರಶ್ನೆಯನ್ನ ಹಾಕ್ತಾರೆ. ಈ ಪ್ರಶ್ನೆ ಕೇಳ್ತಾ ಇದ್ದಂತೆ ಕಿಚ್ಚ ಸುದೀಪ್ ಅವರ ಪಿತ್ತ ನೆತ್ತಿಗೆ ಇರುತ್ತೆ. ಅದೇ ನನ್ನ ಪಿತ್ತ ನೆತ್ತಿಗೆ ಇರುತ್ತಲ್ವಾ, ಅದಕ್ಕಿಂತ ಮುಂಚೆ ಅನ್ನಿಸ್ತಮ್ಮ ರಕ್ಷಿತಾ, ನಾನ್ ಎರಡ್ ರೀತಿ ನಗ್ತೀನಮ್ಮ, ಒಂದು ತುಂಬಾ ನಗು ಬಂದಾಗ, ಇನ್ನೊಂದು ತುಂಬಾ ಏರಿದಾಗ ಅಂತ ಕಿಚ್ಚ ಸುದೀಪ್ ಅವರು ಉತ್ತರವನ್ನ ಕೊಡ್ತಾರೆ. ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ಉತ್ತರ ನೀಡಿದಂತ ಆ ದಾಟಿ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ರಕ್ಷಿತಾ ಬಳಿ ಮಾತನಾಡುವಾಗ ಮಾತ್ರ ಕಿಚ್ಚ ಸುದೀಪ್ ಅವರು ಯಾಕೆ ಈ ರೀತಿ ಮಾತನಾಡಬೇಕು? ಈ ಹಿಂದಿನ ಎಪಿಸೋಡ್ ಕಿಚ್ಚನ ಪಂಚಾಯಿತಿ ಅಥವಾ ಸೂಪರ್ ಸಂಡೇ ವಿತ್ ಸುದೀಪಾದಲ್ಲಿ ಅಶ್ವಿನಿ ಗೌಡ ಮಾಡಿದಂತಹ ಪ್ರತಿ ತಪ್ಪುಗಳನ್ನ ಸಾಕ್ಷಿ ಸಮೇತ ತೋರಿಸಲಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಆಕೆಗೆ ಯಾವುದೇ ರೀತಿಯಲ್ಲೂ ಕೂಡ ಈ ರೀತಿ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಮಾಡಿರ್ಲಿಲ್ಲ, ಏರು ಧ್ವನಿಯಲ್ಲಿ ಕ್ಲಾಸ್ ಅನ್ನ ತೆಗೆದುಕೊಂಡಿರ್ಲಿಲ್ಲ. ಆದ್ರೆ ರಕ್ಷಿತಾ ವಿಚಾರದಲ್ಲಿ ಯಾಕೆ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಗುಬ್ಬಿ ಮೇಲೆ ಇಲ್ಲಿ ಬ್ರಹ್ಮಾಸ್ತ್ರ ಪ್ರಯೋಗ ಆಗಿದ್ಯಾ? ರಕ್ಷಿತಾ ಅನ್ನೋ ಕಾರಣಕ್ಕೆ ಈ ರೀತಿ ಆಡ್ತಾ ಇದ್ದೀರಾ ಅಥವಾ ಅಶ್ವಿನಿ ಮೇಲೆ ಈ ರೀತಿ ಪ್ರಶ್ನೆಗಳನ್ನ ಹಾಕೋದಕ್ಕೆ ನಿಮಗೆ ಧೈರ್ಯ ಇಲ್ವಾ ಅಂತ ಸಾಲು ಸಾಲು ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಂದು ವ್ಯಕ್ತಿಗೆ ಇನ್ನೊಂದ್ ತರ ಅನ್ನೋದು ಯಾಕೆ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ ಸರ್ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ರಕ್ಷಿತಾ ಶೆಟ್ಟಿಯಲ್ಲಿ ಮಾತನಾಡಿದಂಥ ಟೋನ್ ಚೇಂಜ್ ಇರಬಹುದು. ಅದಕ್ಕೆ ಪ್ರಮುಖ ಕಾರಣ ಆರಂಭದಿಂದಲೂ ಕೂಡ ಎಲ್ಲರೂ ಹೇಳ್ಕೊಂಡು ಬಂದಿದ್ದಾರೆ, ಭಾಷೆಯ ಸಮಸ್ಯೆ. ಆಕೆಗೆ ಭಾಷೆಯ ಸಮಸ್ಯೆ ಇರೋದ್ರಿಂದ ಆಕೆ ಕೆಲವೊಂದು ಸಂದರ್ಭದಲ್ಲಿ ತೆಗೆದುಕೊಂಡುವಂತ ನಿರ್ಧಾರಗಳು ಸರಿ ಇದ್ರೂ ಕೂಡ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅಥವಾ ಎದುರಿರುವಂತಹ ವ್ಯಕ್ತಿಗೆ ಕನ್ವೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲೇ ಆಕೆ ಎಡವುತ್ತಾ ಇದ್ದಾಳೆ. ಆದ್ರೆ ಸಮಾಧಾನದಿಂದ ಕೇಳಿಸ್ಕೊಂಡ್ರೆ ಆಕೆ ಏನ್ ಹೇಳ್ತಿದ್ದಾಳೆ ಅನ್ನೋದು ಅರ್ಥ ಆಗತ್ತೆ. ಆದ್ರೆ ವೀಕೆಂಡ್ ಬಂದಾಗ ಕಿಚ್ಚ ಸುದೀಪ್ ಅವರ ಮುಂದೆ ಆಕೆಗೆ ಭಾಷಾ ಸಮಸ್ಯೆ ಒಂದ್ ಕಡೆ ಇದ್ರೆ ಅವರನ್ನ ನೋಡಿ ಗಾಬರಿ ಆಗಿ ಏನ್ ಹೇಳ್ಬೇಕು ಅದೇ ಮರ್ತು ಹೋಗ್ತಾ ಇದೆ. ಹಾಗಾಗಿ ಅಲ್ಲಿ ಎಡವಟ್ಟಾಗ್ತಾ ಇದೆ. ಇದನ್ನ ವಾಹಿನಿಯವರು ಕೂಡ ಅರ್ಥ ಮಾಡ್ಕೋಬೇಕು, ಹಾಗೆ ಕಿಚ್ಚ ಸುದೀಪ್ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಅದರ ಹೊರತಾಗಿ ಈ ರೀತಿ ಆಕೆ ಮೇಲೆ ವಾಗ್ದಾಳಿ ಮಾಡೋದು ಚೆನ್ನಾಗಿ ಕಾಣೋದಿಲ್ಲ. ಅಲ್ಲಿ ಪಾರ್ಶ್ವಾಲಿಟಿ ಆಗ್ತಾ ಇದೆ ಅನ್ನೋದು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತದೆ. ಇನ್ನು ಸಾಕಷ್ಟು ಜನ ಕಮೆಂಟ್ ಗಳನ್ನ ಹಾಕಿದ್ದಾರೆ. ಇದೇ ಸ್ಲಿಪ್ಪರ್ ಶಾಟ್ ಅಶ್ವಿನಿಗೆ ಯಾಕಿಲ್ಲ ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ. ಬಿಗ್ ಬಾಸ್ ಚೆನ್ನಾಗಿದೆ ಆದ್ರೆ ವೀಕೆಂಡ್ ಚೆನ್ನಾಗಿಲ್ಲ ಅಂತ ಮತ್ತೊಬ್ರು ಕಮೆಂಟ್ ಹಾಕಿದ್ದಾರೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ, ಸುದೀಪ್ ಬರ್ತಾ ಬರ್ತಾ ಅಶ್ವಿನಿ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹೀಗೆ ಒಂದಷ್ಟು ಜನ ಸುದೀಪ್ ಅವರ ನಡೆಯ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಾಹಿನಿಯ ಬಗ್ಗೆ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಕೆಗೊಂದು ನ್ಯಾಯ, ಈಕೆಗೊಂದು ನ್ಯಾಯ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಮತ್ತೊಂದು ಪ್ರೋಮೋ ಹೊರಗೆ ಬಿದ್ದಿದೆ. ಅದು ಅಶ್ವಿನಿ ಹಾಗೇನೆ ಜಾಹ್ನವಿ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಳ್ಳುವಂತಹ ಒಂದು ಪ್ರೋಮೋ. ಆ ಎರಡೂ ಪ್ರೋಮೋಗಳನ್ನ ಕೂಡ ಕಂಪೇರ್ ಮಾಡಿಕೊಂಡು ಜನ ಸಿಕ್ಕಾಪಟ್ಟೆ ಜಾಹ್ನವಿ ಅಶ್ವಿನಿ ಜಗಳ ಮಾಡಿಕೊಳ್ಳೋ ಡ್ರಾಮಾ ಇದನ್ನ ಎಲ್ಲಿ ಮಾತಾಡಿದ್ರಿ ಅಂತ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ. ಆಗ ಅಶ್ವಿನಿ ಅವರು ಚೇಂಜಿಂಗ್ ರೂಮ್ ಅಲ್ಲಿ ಅಣ್ಣ ಅಂತ ಹೇಳ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ಮರು ಪ್ರಶ್ನೆಯನ್ನ ಹಾಕ್ತಾರೆ, ಚೇಂಜಿಂಗ್ ರೂಮ್ ಇರೋದು ಯಾಕೆ? ನಂಬಿಕೆಯಿಂದ ಒಂದು ಜಾಗ ಕೊಟ್ಟಾಗ ಅಲ್ಲಿ ಹೋಗಿ ಈ ರೀತಿ ಮಾಡೋದು ಸರಿನಾ? ಈ ರೀತಿ ಪ್ರಶ್ನೆಯನ್ನ ಅಶ್ವಿನಿ ಅವರಿಗೆ ಹಾಕ್ತಾರೆ. ಇನ್ನು ಜಾಹ್ನವಿ ಅವರು ಈ ಹಿಂದೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಸಾಕಷ್ಟು ವೈರಲ್ ಆಗಿತ್ತು. ColorsKannada ವಾಹಿನಿಯವರನ್ನಾದ್ರೆ ಇಟ್ಕೊಳ್ತಾರೆ ಅನ್ನೋ ಅರ್ಥದಲ್ಲಿ ಅವರು ಮಾತನಾಡಿದ್ರು. ಇಂಥವ್ರು ವಾಹಿನಿಯಿಂದ ಬಂದವರು ಹೊರಗಡೆ ಹಾಕಲ್ಲ ಅಂತೀರಾ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕಿಚ್ಚ ಸುದೀಪ್ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಇಷ್ಟು ತಿಳುವಳಿಕೆ ಇರುವ ನಿಮಗೆ ವಾಹಿನಿ ಹಾಗೂ ಶೋ ಹಾಕಿರುವಂತಹ ರೂಲ್ಸ್ ಬಗ್ಗೆ ಗೊತ್ತಿಲ್ವಾ ಅಂತ ಜಾನ್ವಿ ಅವರನ್ನ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಜಾನ್ವಿ, ನಾವು ಒಂದು ನಾಮಿನೇಟೆಡ್ ಟೀಮ್ ನಲ್ಲಿರುವಾಗ ಸೇವ್ ಆಗೋಕೆ ಹೋಗೋಕೆ ಕೆಲವರು ನಾವು ನಾವು ಅಂತ ಇದ್ರು ಅಂತ ಮಾತುಗಳನ್ನ ಆಡ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ಡೈವರ್ಟ್ ಆಗೋ ವಿಚಾರಕ್ಕೆ ಮ್ಯಾನಿಪುಲೇಟ್ ಅಂತಾರೆ ಅಂತ ಅವರಿಗೆ ತಿರುಗೇಟನ್ನ ಕೊಡ್ತಾರೆ. ಇದು ಎರಡೂ ಪ್ರೋಮೋಗಳನ್ನ ಕಂಪೇರ್ ಮಾಡಿ ಜನ ಕಮೆಂಟ್ಸ್ ಗಳನ್ನ ಹಾಕ್ತಾ ಇದ್ದಾರೆ. ಅಲ್ಲಿ ನೀವು ಅಷ್ಟು ಏರು ಧ್ವನಿಯಲ್ಲಿ ರಕ್ಷಿತಾ ಅವರಿಗೆ ಆವಾಜ್ ಹಾಕ್ತೀರಾ, ಅದೇ ಏರು ಧ್ವನಿ ಅಶ್ವಿನಿ ಮತ್ತು ಜಾನ್ವಿ ಅವರಿಗೆ ಯಾಕಿಲ್ಲ?
ನೀವೇ ಪಾರ್ಶಿಯಾಲಿಟಿ ಮಾಡ್ತಿದ್ದೀರಿ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ ಅಂತ ಎಲ್ರೂ ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದಕ್ಕೂ ಕೂಡ ಸಿಕ್ಕಾಪಟ್ಟೆ ಕಮೆಂಟ್ಗಳ ಸುರಿಮಳೆಯೇ ಸುರಿದಿದೆ. ಇಲ್ಯಾಕೆ ಸೈಲೆಂಟ್ ಕಿಚ್ಚಣ್ಣ, ಅಲ್ಯಾಕೆ ರೈಸ್ ಅಂತ ಕೇಳಿದ್ದಾರೆ. ಈಗ ಯಾಕೆ ಇಲ್ಲ ನಿಮ್ಮ ವಾಯ್ಸ್, ಈಗ ಯಾಕೆ ನಿಮ್ಮ ವಾಯ್ಸ್ ಸಾಫ್ಟ್ ಆಯ್ತು, ನಿಮ್ಮ ಪೌರುಷ ಇಲ್ಲಿ ತೋರಿಸಿ ಅಂತ ಒಂದಷ್ಟು ಮಂದಿ ಕಮೆಂಟ್ ಹಾಕಿದ್ದಾರೆ. ಇವರಿಗೆ ಯಾಕೆ ಇಷ್ಟು ಸಮಾಧಾನದಲ್ಲಿ ಮಾತಾಡ್ತೀರಿ, ಆದ್ರೆ ರಕ್ಷಿತಾ ವಿಚಾರಕ್ಕೆ ಬಂದಾಗ ಯಾಕೆ ಆ ರೀತಿ ಮಾತಾಡ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಆಕ್ರೋಶಿತರಾಗಿ ಕಮೆಂಟ್ಗಳನ್ನ ಹಾಕಿದ್ದಾರೆ. ಇದ್ಯಾಕೆ ಹಿಂಗೆ, ಆ ಮುಗ್ಧ ಹುಡುಗಿಯ ಮೇಲೆ ಅಷ್ಟು ಕೋಪ, ಈ ಆಂಟಿರ ಮೇಲೆ ಯಾಕಿಲ್ಲ ಅಂತ ಒಬ್ರು ಪ್ರಶ್ನೆ ಮಾಡಿದ್ದಾರೆ. ಅಶ್ವಿನಿ ಹತ್ರ ಮಾತನಾಡುವಾಗ ವಾಯ್ಸ್ ಜೋರಾಗಿ ಮಾತಾಡಕ್ಕೆ ಕಿಚ್ಚನಿಗೆ ತಾಕತ್ತಿಲ್ಲ ಅಂತ ಒಬ್ರು ಕಮೆಂಟ್ ಹಾಕಿದ್ದಾರೆ. ಅಷ್ಟು ಜನ ಈ ಒಂದು ಪ್ರೋಮೋದ ಕೆಳಗೆ ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಕಿಚ್ಚ ಅವರ ನಡೆಯ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಮಾಡ್ತಾ ಇರೋದು ಸರಿಯಲ್ಲ, ಆ ಹುಡುಗಿಗೆ ಭಾಷಾ ಸಮಸ್ಯೆ ಇದೆ ಅನ್ನೋದು ಗೊತ್ತಿದೆ, ಆಕೆ ಮಾತನಾಡೋದಕ್ಕೆ ಎಷ್ಟು ಒದ್ದಾಡ್ತಾರೆ ಅನ್ನೋದು ಗೊತ್ತಿದೆ. ಹೀಗಿದ್ದಾಗ ನೀವು ಈ ರೀತಿ ಆವಾಜ್ ಹಾಕಿದ್ರೆ ಆಕೆಗೆ ಹೇಳ್ಬೇಕಾದ್ದು ಕೂಡ ಹೇಳೋದಕ್ಕಾಗಲ್ಲ. ಅನೇಕ ಬಾರಿ ತಪ್ಪಿಲ್ಲದಿದ್ರೂ ಕೂಡ ಹೇಳೋದಕ್ಕಾಗದೆ ಆಕೆ ತಪ್ಪನ್ನ ಒಪ್ಕೊಳ್ಬೇಕಾದಂತಹ ಸಂದರ್ಭ ಒದಗತ್ತೆ. ಏನಕ್ಕೆ ಈ ರೀತಿ ಮಾಡ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಟೋಟಲಿ ಯಾವ ರೀತಿಯಲ್ಲಿ ನಡೀತು, ಏನೇನ್ ಬೆಳವಣಿಗೆ ಆಯ್ತು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ಬೇಕಾದ್ರೆ ಇವತ್ತಿನ ಎಪಿಸೋಡ್ ತನಕ ನಾವು ವೇಟ್ ಮಾಡ್ಲೇಬೇಕು. ಹಾಗಾಗಿ ಕ್ಲಿಯರ್ ಪಿಕ್ಚರ್ ಸಿಗದೆ ಏನು ಹೇಳೋದಕ್ಕಾಗಲ್ಲ. ಸದ್ಯಕ್ಕೆ ಆದಂತಹ ಬೆಳವಣಿಗೆಯ ಕುರಿತು ಇಲ್ಲೊಂದಷ್ಟು ಅಪ್ಡೇಟ್ಸ್ ಅನ್ನ ಕೊಡಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ ನೊಂದಿಗೆ ನಿಮ್ಮ ಮುಂದೆ.